Hi hello welcome to Shwetha Bhandary YouTube channel. ಕೋಡೆತ್ ಮುರನಿ ಬಾಲೆದ ಒಂಜಿ ಬರ್ಡೇ ಇತ್ತುಂಡು. ಅವು ಪಂಡ ಎನ್ನ ಮಾಮಿನ ಮಗನ ಮಗನ. ಸೊ ಅಂಚ ಐಕೆ ಯಾನ್ ಬರ್ಡೇಗ್ ಪಗೆಲ್ ಪೋತುಜಿ, ದಾಯೆ ಪಂಡ ಜೋಕ್ಲೆ ಎಕ್ಸಾಮ್ ಇತ್ತಿನೆಡ್ದಾರ ರಜೆ ಇತ್ತುಜಿ. ಅಂಚ ಯಾನ್ ಬೊಕ ಬಯ್ಯಡ್ ಪೋಯೆ, ಬಯ್ಯಡ್ ಅಲ್ಪ ಜಾಯ್ನ್ ಆಯೆ. ಇಂಬೆನೆ ಬಾಲೆ ಬಾಲೆ Ayansh ಪಂದ್ ಆಯನ ಪುದರ್. ಯಾನ್ ಬಯ್ಯಡ್ ಪೋನಗ ಅಲ್ಪ ಸ್ಟೇಜ್ ಪೂರ ಡೆಕೋರೇಷನ್ ಪೂರ ಗೆತ್ತೊಂದು ಪೂರ ಇತ್ತೆರ್. ಅಂಚ ಬಯ್ಯಡ್ ಯಾನ್ ಬಸ್ಟ್ ಬತ್ತೆ ಸ್ಕೂಲ್ ಪೂರ ಆದ್. ಜೋಕುಲು ಪೂರ ಬಲೂನ್ ಪತ್ತೊಂದು ಗೊಬ್ಬೊಂದಿತ್ತೆರ್. ಅಂಚ ಮಾಮಿ ಪಂದಿತ್ತೆರ್ ಬಯ್ಯಡ್ ಬಲೆ, ಪಗೆಲ್ ಬರ್ರೆ ಆಯ್ಜಿನ ಬಯ್ಯಡಾಂಡ ಬಲೆ ಬಲ ಅಂದ್ ಪಂದಿತ್ತೆರ್. ಸೊ ಅಂಚ ಯಾನ್ ಬಯ್ಯಡ್ ಬತ್ತೆ.
ಹೆಂಗ ಪಾಡ್ಯಾರ ಒಂದು ಬಾಲೆದ ಅಪ್ಪೆ, ಒಂದು ಬಾಲೆ ನಿದ್ರೆ ಬರೋದುಂಡಿಗೆ. ಒಂದು ಬಾಲೆದ ಮಾಮಿ, ಒಂದು ಎನ್ನ ಮಾಮಿ, ಒಂದು ಎನ್ನ ಮಾಮಿ ಮಾತ್ರ ಮನ್ಪೆ.
ಬಯ್ಯಡ್ ಪೋನಗ ಪೂರ ಕಜ್ಪುರ ಬೆಚ್ಚ ಪೂರ ಮಲ್ತುದು ಸಪ್ರೇಟ್ ಗೀದಿತ್ತೆರ್. ಅಂಚ ಎಂಕ್ ಒಂಚೂರು ಇಡ್ಲಿಲ ಸಾರ್ಲ ಪಾಡೊಂಡೆ. ಸುಮಾರು ಬಗೆ ಇತ್ತುಂಡು. ಚಿಕನ್ ಉರುವಲ್, ಚಿಕನ್ ಬಿರಿಯಾನಿ ಬೊಕ್ಕ ಗೀ ರೈಸ್, ಮಶ್ರೂಮ್ ಪೂರ ಮಸ್ತ್ ಬಗೆ ಇತ್ತುಂಡು. ಅಂಚ ಯಾನ್ ಬೊಕ್ಕ ಇಡ್ಲಿಲ ಒಂಚೂರು ಇಡ್ಲಿ ಬೊಕ್ಕ ಕೋರ್ದ ಸಾರು ಪಾಡ್ದು ಉಂಡೆ. ಉಂದು ಬಾಲೆದ ಅಮ್ಮೆ ಸೂರಜ್ ಪಂದಿ ಮನ ಪುದರ್.
ಒಂದು ಬಾಲೆದ ಅಮ್ಮೇರು ಆಯ್ ಮನ್ಪ್ಲೆ ಆಯ್.
ಅಂಚ ಬೊಕ್ಕ ಜೋಕುಲು ಬಯ್ಯನಗ ಗೊಬ್ಬೊಂದಿತ್ತೆರ್ ಮ್ಯೂಸಿಕಲ್ ಚೇರ್.
ಹಾ, ಅಂಚ ಅಂಚೆ ಅಂಚೆಡ್ದವಲ್ಲ.
ಅಂಚ ಮಸ್ತ್ ಎಂಜಾಯ್ ಮಂತ್ ಗೊಬ್ಬೊಂದಿತ್ತೆರ್.
ಇದು ಉಂಡು, ಇದು ಚಾರು ಉಂಡು, ನನ್ನ ಚಾರು ದಪ್ಪ ಒಂಜಿ. ಹಾ ಕುಲ್ಲೆ ಕುಲ್ಲೆ. ಹಾ, ರೆಡಿ ಸ್ಟಾರ್ಟ್. ಹಾ, ಬಲಿಪಿ ಬಲಿಪಿ. ಹಾ, ಮೆಲ್ಲ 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 ಮೆಲ್ಲ. ಪೋಲೆ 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 ಪೋಲೆ. ಇಜ್ಜ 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 ಇಜ್ಜ. ಬಲಿ ಬಲಿ ಬಲಿ. ಆಕ್ಚುಲಿ ಬೋಲ್ ಔಟ್. ಈ ನೂಕಿದಲ್ಲ, ಈ ನೂಕಿದೆ.
ನೂಕೆರೆಜ್ಜೆ.
ಅಲ್ಲಿ ಇಜ್ಜ.
ರಾಜೇಶ್.
Out out out, ball out, ball out, ball out. Out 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 out. ಬೇಗ ಬಲ್ಲ. ಇದೆ ಔಟ್.
ಅಂಚೆ ಬಿಟ್ಟು ಅಂಚೆಗೆ ಬರ್ರೆ, ಅಂಚೆನೆ ಬರ್ರೆ.
ಪೋಲೆ ಅಂಚೆ. ಹಾ, ಪೋಲೆ. Out out.
ಹಾ, ಬಲಿಪೆ ಒಂಜಿ ಚೇರ್ ದಪ್ಪ. ಹಾ, ಯಾನ್ ದಪ್ಪ ನಿಕ್ಲೊಂದು ತಿಕ್ಕೊಲೆ.
ಹಾಂ, ದೀಪ ನೀವು ಬಲೆ. YouTube concept and YouTube concept and
Content content.
Content.
ಜೋಕ್ಲ ಕಣ್ಣು ಪೂರ ಪುಚ್ಚದ ಕಣ್ಣು ಲೆಕ್ಕ ತೋಜುಂಡಿ. ಅಂದೆ ಒಂದು ಜೋಕ್ಲ ಕಣ್ಣು ಪೂರ ಪುಚ್ಚೆ ಕಣ್ಣದ ಲೆಕ್ಕ ತೋಜುಂಡು.
ಪೋಡು ಬಲಿಪುಲೆ ಬಲಿಪುಲೆ.
ಆತುಜಿ ಆತುಜಿ, ಬಲಿಪುಲೆ ಬಲಿಪುಲೆ ಆತುಜಿ.
ಆದೀಗ ಹಾಂ, ಒಂದು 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 ಒಂದುಲೆ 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 ಸರಿ, ಫುಲ್ ಲಕ್ಲೆ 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 ಅಲ್ಪ ಅಲ್ಪ ಒಂದು.
ನಿಕುಲ ಈಗ ಅಲ್ಪ ಕೇಳಿ, ನೀವು ಕ್ಲಾಪ್ ಮಾಡಿಲ್ಲ ಮಾಡಿಲ್ಲ.
ನಾ ಪಾಡ್ಯರ ಪಾಡ್ಯರ
ಹಾ, ಕ್ಲಾಪ್ ಮಾಡಿ ಅಲ್ಲ. ಔಟ್ ಔಟ್. ಹಂಚ್ ಬಲಿಪೋಲೆ.
ಲಕ್ಕಿ ಲಕ್ಕಿ.
ಸೌಂಡ್.
ಹಾ
ಹಾ, ಬಲಿಪಿ ಬಲಿಪಿ.
Fire in the mountain, run, run, run. Fire in the mountain, run, run, run.
ಆ ಆ ಆ ಆ ಆ ಆ ಆ
ಹಲೋ, ಅಲ್ಲಿ ಉಷಾತಿಯವರ ಕೋಣೆಯಲ್ಲಿ ಗಾಡಿಯಲ್ಲಿ ಉಷಾತಿಯವರ ಕೋಣೆಯಲ್ಲಿ
ಹಾ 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 ಅಲ್ಪ ಅಲ್ಪ ದೇಬೋಡ.
ಉಷಾತಿಯವರ ಕೋಣೆಯಲ್ಲಿ ಬೆಡ್ರೂಮ್ ಅಲ್ಲಿ ಸೈಡಲ್ಲಿ.
ಹಾ, ಮೆಲ್ಲ.
ಮಾಮ ನಿಧಾನ ನಿಧಾನ.
ಹಾಂ
ಅಪ್ಪ.
Run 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 run. ಅಂಚಿಂಚಿ ಪಿರ. ಹಾ, ಹೌದು.
ಹಾಂ, ಲಗಿ ಲಗಿ.
ದಾಯಗ.
ಕೋಡಿಯರ ಲೇಪಲ ಕೋಡಿಯರ.
ಹಾ,
ಹಾಂ,
ಫೈನಲಿ ಅದಿತಿ ಬಕ್ಕ.
ಬಲಿಪಿ ಬಲಿಪಿ ಬಲಿಪಿ. Run run run
out and out ಐತಾದ ಒಂದು ಗೇಮ್ ಏಪಲ speed.
run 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 run.
ಅಲ್ಲ ಬುದ್ಧರಿಂಜಿನ.
ಇಂಚಿ ಬಲೆ. ಪೂರ್ವಿ ಔಟ್.
ಹಾಂ, ಫಸ್ಟ್ ನಿಂತಿದ್ದೆ.
ಹಾ ಹಾ ಹಾ.
ಒಂದು ನೆಡೆ ನೆಡೆ ಟರ್ನ್ ಮಾಡು ನೇನೆ ಟರ್ನ್ ಮಾಡಿ ಬರೋಡು ಉಂದ್ರೆ.
ಅವನ್ ಟರ್ನಾದ್ ಬರಡು.
ಲಕ್ಕಿ ಲಕ್ಕಿ ಲಕ್ಕಿ.
ಒಂಜಿ ಒಂಜಿ ಚೇರ್, ಮಿಡಲ್ ಚೇರ್. ತೋಷಿಕ ಲಕ್ಕಲೆ.
ಮೆಲ್ಲ ಬೋಡು ಮೆಲ್ಲ ಬೋಡು. ಬಲ ಬಲ. ಆಯೇಗಿ ಎಲ್ಲ ಕ್ಯಾಲಿಬ್ರೇಷನ್ ಇಜ್ಜಿ ಉಂಡ.
Clap, clap, clap.
ಒಂದು ಸೆಕೆಂಡ್ ತಗಲಿ ಬರ್ಚಾ, ಸೆಕೆಂಡ್ ಬರ್ಚಾ.
ಸೆಕೆಂಡ್.
ಬೊಕ ಎನ್ನ ಮಗಲ್ ಅಪೇಕ್ಷ ಪೂರ ಜೋಕುಲು ಪೂರ ಸೇರ್ದ್ ಡ್ಯಾನ್ಸ್ ಪೂರ ಮಲ್ತೊಂದಿತ್ತೆರ್.
ಅಮ್ಮ.
ಏ, ಈ ದೂರ ಪೋಯ್ ಬನ್ನಿ, ದೂರ ಪೋಯ್.
ಬೊಕ ಇಂಚಿನ ವೀಡಿಯೋ, ಬರ್ಡೇದ ವೀಡಿಯೋ ಬೈದುಂಡು ಎಂಕ್. ಅವು ಲಾಸ್ಟ್ಡ್ ಕನೆಕ್ಟ್ ಮಲ್ದೆ ನೆಕ್ಕ್. ಪೂರೆರ್ಲ ತೂದು ಸಬ್ಸ್ಕ್ರೈಬ್ ಮನ್ಪುಲೆ, ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.